ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಾಳೆ ನಡೆಯುವ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ KPTCL ಆಫೀಸ್ಗೆ ಸಂಬಂಧಿಸಿದಂತೆ ನಾಳೆ ಬಾಗಲಕೋಟೆಯಲ್ಲಿ ಫಿಸಿಕಲ್ ಟೆಸ್ಟ್ ಕೂಡ ಇರ್ತದೆ. ಆ ಫಿಸಿಕಲ್ ಟೆಸ್ಟ್ಗೆ ನಿನ್ನೆ ತಾನೇ ಸಾಕಷ್ಟು ಅಭ್ಯರ್ಥಿಗಳು KPTCL ಕಂಬನ ಹತ್ತಲು ಬಂದಿದ್ದರು. ಕಂಬ ಹತ್ತುವಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ವಿಫಲರಾದರು. ಅಂಥ ಸಮಯದಲ್ಲಿ ಅದೇ ಕ್ಷಣಕ್ಕೆ KPTCL ಅಧಿಕಾರಿಗಳು, ಪವರ್ ಮ್ಯಾನ್ಗಳು ಕೂಡ ಬಂದಿದ್ದರು. ಸಾಕಷ್ಟು ಅಭ್ಯರ್ಥಿಗಳು ಕಂಬವನ್ನು ಹತ್ತಲು ಹರಸಾಹಸ ಮಾಡುವುದನ್ನು ಕಂಡು KPTCL ಸ್ವತಃ ಅಧಿಕಾರಿಗಳೇ, ಅಂದರೆ ಪವರ್ ಮ್ಯಾನ್ಗಳೇನಿದ್ರಲ್ಲ ಅವರು ಕಂಬವನ್ನು ಇನ್ನೊಂದೆರಡು ಹಾಕಕ್ಕಂತ ಬಂದಿದ್ದರು. ಈ ರೀತಿ ಹತ್ತಬಾರ್ದಪ್ಪ ಅಂತ, ಯಾವ ರೀತಿ ಹತ್ತಬೇಕಂತ ಸುಲಭವಾದ ಟ್ರಿಕ್ಸನ್ನು ಜೊತೆ ಹೇಳಿದರು. ಕಂಬ ಹತ್ತುವಾಗ ಯಾವ ರೀತಿ ಹತ್ತಬೇಕಂತ ಎಲ್ಲ ಡೀಟೇಲಾಗಿ ಹೇಳಿದಾರೆ. ಇಲ್ಲಿ ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೋರಿ.
ಬಾಗಲಕೋಟ್ ಫಿಸಿಕಲ್ ಗ್ರೌಂಡ್ ನೋಡ್ರಿ ಇದು ನಿಮ್ದು KPTCLದ ಏನ 5ನೇ ತಾರೀಕಿನ KPTCL physical ಅದಾವಲ್ರಿ, ಅದು ಗ್ರೌಂಡ್ ರೀ ಇದು. ಅಲ್ಲಿ ಕಂಬ ಹಾಕ್ಯಾರ, ಅಲ್ಲಿ ಹೋಗಿ ತೋರಿಸ್ತೀವಿ ರೀ. ಕಂಬ ಹಾಕ್ಯಾರ, ಗ್ರೌಂಡ್ ಯಾವ ರೀತಿ ಅಂತ ನೋಡ್ಕೋರಿ. ಇದು 400 ಮೀಟರ್ ಗ್ರೌಂಡ್ ಐತ್ರಿ. ಇವತ್ತು ಎಲ್ಲಿ ಪೂರಾ ಸಪಾಟ ಹಾಕಿಬಿಟ್ಟಾರ.
ಹಿಡಿದ್ರ ಏನ್ರ ಗುದ್ದಾಡ್ಬೋದಣ್ಣ.
ಹಾಂ ಅಣ್ಣ.
ಇಲ್ಲಿಕ ಆಗಲ್ಲ.
ಜರಾಗತ್ತಾವಣ್ಣ ಕಂಬ ಪೂರ.
ಇವ್ರು ಹತ್ತಾರಲ್ಲ ಈಗ.
ಇವ್ರ
ಎಕ್ಸಲೆಂಟ್ ಹತ್ತಿದ್ರು ಇವ್ರು, ಸುಮ್ಮ ಹೋಗಿ ಸುಮ್ಮ ಬಂದ್ಬಿಡ್ತಿದ್ರು. ಅರ್ಧ ತಾಸು ಹಾಕ್ತಾರೆ.
KPTCL ನಿಮ್ದು ಆಗೈತೇನ್ರಿ ಅಪ್ಪಿ? ನಿಮ್ದು
ಆಚೆ ಕಡೆ ನೋಡ್ತೇನೆ.
ಪ್ಲೇನ್ ಭಾಳ ಐತಣ್ಣ ಕಂಬದ.
ಪ್ಲೇನ್ ಐತಿ, ಜಾರತೈತಿ.
ಟೋಟಲ್ ನಾಲ್ಕು ಕಂಬ ಅದಾವ.
ಹಿಂಗ್ ಹತ್ತಾವ ನೀವು?
ಹಿಂಗ್ ಮಗ್ಲ ಐತನ ಅವ್ರದ್ದು ಹಚ್ಚೋದು.
ಕೈ ಜಾರತಾವ
ಪೂರ ಅವ್ರು ಭಾಳ ಪ್ಲೇನ್ ಮಾಡ್ಕೊಂಡ್ರ ಅನ್ನೋದು ರಪ್ ಇರ್ಬೇಕು ಒಂದ್ ಸ್ವಲ್ಪ ಒಂದ್ ಸರಿ.
ಗಟ್ಟಿ ಇರ್ಬೇಕು, ಇಲ್ಲಿ ಹತ್ತಕ್ ಆಗುದಿಲ್ಲ.
ಗಟ್ಟಿ ಇದ್ರೆ ಆರಾಮ್ ಹತ್ತಾರ ಎಲ್ಲಾರು. ಬೇಕಲ್ಲ.
ಇದು ಪ್ಲೇನ್ ಐತಿ, ಕೈ ಜಾರ್ತೈತಿ, ಕೈ ಜಾರ್ತೈತಿ ಹೊರಗ.
ಮಾರ್ನಿಂಗ್ ಹತ್ಯಾರನ ಹುಡುಗರು, ಮಾರ್ನಿಂಗ್ ಪ್ರಾಕ್ಟೀಸ್ ಮಾಡಕ್ ಬಂದಿರ್ತಾರಲ್ಲ ಇಲ್ಲಿ.
ಇಲ್ಲಿ ಯಾರು ಬಿಟ್ಟಿಲ್ಲ.
ಏ, ನಿನ್ ಹತ್ಯಾರಣ್ಣ?
ಇರ್ಬಾರ್ದು ಇದಕ್ಕೆ.
ಹುಡುಗರು ಬಂದಿದ್ದು ಬಿಟ್ಟಿದ್ದು ಗೊತ್ತಿಲ್ಲ.
ಹಾಂ.
ಮತ್ತೆ ಒಂದು ಹುಡುಗರು.
ಮಣ್ಣ ಐತಿ ಎಲ್ಲ, ಪ್ಲೇನ್ ಐತಿ ಪೂರ.
ಮಾಮ, ಆ ಮಣ್ಣ ಕಾಣಿಸ್ಬೇಡ, ಆ ಮಣ್ಣ ಕಾಲ್ ತಿರ್ಬೇಕಂತ ಹಾಕ್ಯಾರ.
ನಿಮ್ದು ಇಲ್ಲೇ ಬಂದತನಪ್ಪಿ? ಇಲ್ಲ, ಯೂಟ್ಯೂಬ್ದಾಗ ವಿಡಿಯೋ ಹಾಕ್ತೀನಿ ತಗೋ. ಯೂಟ್ಯೂಬ್ದಾಗ ವಿಡಿಯೋ.
ಯೂಟ್ಯೂಬ್ದಾಗ ಎಲ್ಲ ಹೇಳ್ತಾರಲ್ಲ.
ಗ್ಯಾರಂಟಿ 100ಕ್ಕೆ 100 ಹತ್ತವ ಜಾರ್ತಾನ. 100ಕ್ಕೆ 100 ಹತ್ತವ ಜಾರ್ತಾನ.
ಪೂರಾ ಪ್ಲೇನ್ ಇದ್ದು ತಗೊಂಬಂದಾರ.
ಬೆಕ್ಕದ ಹೊಡ್ಯಾವ ಜಾರ್ತದ, ಯಾಕಂದ್ರೆ ಪೂರಾ ಸ್ಲಿಪ್ ಆಗತೈತಿ ಇದು.
ಫುಲ್ ಸ್ಟಾಮಿನಾ ಇದ್ದ ಹತ್ತಾನ ಅಷ್ಟೇ.
ಸ್ಟಾಮಿನಾ ಇದ್ದಾವಲ್ಲ, ಕಾಲ್ ಜಾರತೈತಿ.
ಇಲ್ಲ, ಪ್ರಾಕ್ಟೀಸ್ ಬರೋ ಒಂದ್ 2 ದಿವ್ಸ ಪ್ರಾಕ್ಟೀಸ್ ಸ್ಟಾಪ್ ಮಾಡಿ ಬರ್ಬೇಕು ಅವ್ರು, ಇಲ್ಲಿಕಂದ್ರ ಹತ್ತೋದಾಗಲ್ಲ.
ಕಾಲ್ ಜರತಾವ ಮಜಾಕಲ್ಲ. ನಾ ಆರಾಮ್ ಒಂದ್ ಸೈಡ್ ಹತ್ತೀನಿ ಕಂಬ, ಬ್ಯಾರೆ ಒಣ ಕಂಬ ಹಿಂಗ್ ಹತ್ತೀನಿ ಇಳಿತೀನಿ ಪಟ್ ಪಟ್ ಪಟ್.
ಅವು ಊರಾಗ ಇರ್ತಾವಲ್ಲ ಕಂಬ, ಸ್ವಲ್ಪ ಹೊರಬರ್ಕ್ ಇರ್ತೈತಿ, ಹತ್ತಕ್ ಗಾಂವ್ ಆಗತ್ತದ.
ಇವು ಸಪಾಟ್ ತೊಗೊಂಬಂದಾರ ಬೇಕತ್ತ ಇವ್ರ.
ಪ್ಲೇನ್ ಭಾಳ ಅದಾನ ಪೂರಾ.
ಅಣ್ಣ ಸುಮ್ ಕ್ರಿಕೆಟ್ ಆಡೋ ಬಿಟ್ಟು ಇದು ಮಾಡತ್ತ.
ನೋಡಿ ಹೆಂಗ್ ಜಾರಾಗತ್ತ ನೋಡಲ್ಲಿ. ಜಾರಾಗತ್ತಾವ ಇಲ್ಲ ಹೇಳತ್ತೀನ, ಪೂರಾ ಜಾರಾಗತ್ತಾವ.
ಒಂದು ಸೆಕೆಂಡ್ ಗ್ರಿಪ್ ಮಾಡಿಸ್ಕೊಡೋಲ್ಲ ಅದು.
ಏ ಟೈಮ್ ಏ ಹತ್ಬೋದಣ್ಣ, ಟೈಮ್ ಎಲ್ಲ ರಗಡ್ ಐತಿ, ಟೈಮ್ ಏನಿಲ್ಲ, ಏನು ಇಲ್ಲ, ಟೈಮ್ ಇಲ್ಲೇ ಇಲ್ಲ, ನೀ ಬೆಕ್ಕದಾಗ ಹತ್ತಿಡಿ.
ಟೈಮ್ ರಗಡ ಐತಿ. ಹಿಡಿತಾರ ಬಿಡಲಿ, ಬಿದ್ರ ಇದನ್ನ ಹಿಡಿದಿರ್ತಾರ ನೆಟ್ಟ ಹಿಂಗ್ ಹಿಡಿದಿರ್ತಾರ. ಆದ್ರೂ ಭಾಳ ಇದು ಅದಾವ ಮರ.
ಮೂಟು.
ಇವು ಹಿಂಗ್ ಇರಬಾರ್ದು, ಹಿಂಗ್ ಪ್ಲೇನ್ ಇದೆ. ಈಗ ಜಾರಾಕೈತಿ ನೋಡ,
ಹತ್ತರ ಮಿಕ್ತೆ ಅಂದ್ರೆ ಪೂರಾ ಕೈ ಅದ ಟೆನಿಂಗ್ ಎಲ್ಲ ಹಿಡ್ದಂಗ ಹೇರ ಎರಿದ್ರ ನಡೀತದ.
ಪೂರ ಜಾರಾಕೈತಿ ಕೈ, ಏನು ಗ್ರಿಪ್ ಇಲ್ಲ. ಹುಡುಗರು ತಕ್ ತಕೊಂಡ್ ಒಬ್ಬರು ಪಾಸ್ ಆಗುದಿಲ್ಲ.
ಏ
10 ಮಂದಿ ಒಳಗೆ ಒಬ್ರ ಇಬ್ರು.
ಮತ್ ಹಿಂಗಿದ್ರೆ ಎಲ್ಲಿ ಪಾಸ್ ಆಕ್ಕಿ?
ಹಾ, 10 ಮಂದಿಯಾಗ ಇಬ್ರು ಆಗಲ್ಲ, ಒಬ್ರ ಹಾಕಾರ ಅಂತಿನ.
ಕೈ ಜಾರಾಕತ್ತಾವ.
ನೀ ಅವ್ ಎದೆ ಹೊಡಸ್ತಾನ ನೀವು ಆಗೋ.
ಏ ಇಲ್ಲ, ಹಂಗ ಐತದ ಈಗ.
ಒಂದ್ ಸೆಕೆಂಡ್ ಖಾಲಿ ಗ್ರಿಪ್ ಸಿಗವಲ್ಲಲ್ಲ ಅದನ್ನ ಹೇಳು.
ಗ್ರಿಪ್ಪ ಇಲ್ಲ ಏನು, ವಾಟ್ ಸ್ವಲ್ಪ ಗ್ರಿಪ್ ಇಲ್ಲ.
ಪೂರಾ ಗ್ರಿಪ್ ಇಲ್ಲಣ್ಣ.
ಬೇಕಂತ ಹಾಕ್ಯಾರ ಅವ್ರು ತೆಗಿಬೇಕು.
ಬೇಕತ್ತ ಹಾಕ್ಯಾರ ಫಿಕ್ಸ್.
ಸುಮ್ಮ ಹೊಸರು ಹೋದ್ರ ಹೊಸ.
ಏ ಫಿಕ್ಸ್ ಅನ್ನ ಒಟ್ಟು ಕೆಲ
ಊರಾಗ 10 ಮಂದಿ ಪಾಸ್ ಆಗೋದು ಕಠಿಣ ಐತಿ ನೋಡಿ ಸದ್ಯಕ್ಕೆ ನನ್ನ ಲೆಕ್ಕಕ್ಕೆ.
ಒಟ್ಟು ಅಂತ ಅದ ಓ ಮರ ಕಂಬ.
ಒಟ್ಟು ಹಂಗ ಪ್ಲೇನ್ ಅದ ರೀ.
ಸೋಮವಾರ ದಿನ ಐತಿ ಹತ್ತಿದ್ರಿ.
ನಿನ್ನೆ ಮಾರ್ನಿಂಗ್ ಪ್ರಾಕ್ಟೀಸ್ ಮಾಡ್ಯಾರ್ರಿ.
ಇಟ್ಕೋ, ಜಿಗಿದು ಕಪ್ಪಿಗತೆ ಹತ್ತಿ ಬಿಡುದು, ಮತ್ತೆ ಏನ್ ಮಾಡುದು?
ಈಗ ಹಿಂಗ ಹತ್ಬೇಕಾಕತ್ ನೋಡಿ, ದೊಡ್ಡ ಗಿಡ ಹರ್ಕೊಳ್ದಾಕತ್ತ.
ಹಂಗಾಗೈತಿ.
ಹಂಗಾದ್ರ ಕರೆಕ್ಟ್, ಎಲ್ಲಿಕಂದ್ರ ಹೌದಿಲ್ಲ.
ಫಸ್ಟಿಗೆ ಕಂಬ ಹತ್ತಿಸ್ತಾರಣ್ಣ ಹಿಕ್ಕಟ್ಟಿಗೆ ರನ್ನಿಂಗ್ ಇದು ಹಾಕ ಏನ್ ಸ್ಟಾರ್ಟ್ ಗಿಟ್ ಹರ್ಕೊಂಡ್ರಣ್ಣ.
ಹೌದು, ನೋಡು, ಇಷ್ಟ ನೋಡಿ.
ಹಂಗ ಹೋಗ್ಬೇಕು ಪೂರಾ, ಮತ್ತೇನು ಇಲ್ಲ.
ಇದನ್ ಬಿಟ್ರೆ ಆಪ್ಷನ್ ಇಲ್ಲ ಈಗ. ಇದನ್ ಬಿಟ್ರೆ ಆಪ್ಷನ್ ಇಲ್ಲ.
ಹಿಂಗಾರ ಹತ್ಬೇಕು ನೋಣ.
ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬರ್ಬೇಕ, ಜೀನ್ಸ್ ಪ್ಯಾಂಟ್ ಗಟ್ಟ ಜೀನ್ಸ್ ಪ್ಯಾಂಟ್ ಹಾಕೋಬೇಕ.
ಇಲ್ಲ
ಜರಾಕತ್ತಾವ, ಜರ್ತಿತ್ ಭಾಳ.
ಹಾಳಿ ಇಳಿಯಾಕ ಗ್ರಿಪ್ ಆಗತ್ತ.
ಒಟ್ಟ ಗ್ರಿಪ್ ಇಲ್ಲ ಭಾಳ. ಅವ ನೋಡ ಕಂಬ ಒಂದ್ ಸೈಡ್ ಇರ್ತೀವಿ, ಜರಾಕತ್ತಾವ. ಕರ್ನ ಒಟ್ಟ ಗ್ರಿಪ್ ಇಲ್ಲ. ಇವು ಹಿಂಗ್ ಪ್ಲೇನ್ ಇರಬಾರ್ದು ಇವ.
ಹಾ, ಸೀದಾ ಪೊಲೀಸ್ ಏನೈತೆ ಹೋಯ್ ಕಂಬ ತರ ಐಕಿಲ್ಲ ಅಂತ ಕೊಡೋಣ ಕಂಪ್ಲೇಂಟ್.
ನೋಡಿ ಲೆಫ್ಟ್ ಪ್ಲೇನ್ ಅವ.
ಅವ್ರ ರೂಲ್ಸ್ ಏನೈತೆ ಅದನ್ನ ಮಾಡ್ಯಾರ.
ಇಲ್ಲ ಪಾಪ, ಆದ್ರೂ ವಜ್ಜ ಐತಿ.
ಯಾವ ಒಮ್ಮರ 10 ಮಂದಿ 10 ಒಂದ್ ಒಬ್ರ ಇರ್ಬೇಕಲ್ಲ.
ಒಬ್ಬ ಏರ್ತಾನೆ ಯಾವಾರ ಮುಕ್ಕಳ ತಿಂಡಿ ಜಿಗಿಟ್ ಹಚ್ಕೊಂಡ್ ಏರ್ಬೇಕ.
20 ಮಂದಿಯಾಗ ಒಬ್ಬ ಏರ್ಬೋದಿಲ್ಲ, ನಮ್ಗೆ ಗೊತ್ತೈತಿ.
ಅರ್ಧ ಏರಾಗತ್ತೀವಿ, ಅರ್ಧ ಏರ್ ಅರ್ಧ ಸ್ವಿಚ್ ಆಫ್ ಆಗತ್ತೀವಿ.
ಆದ್ರೂ.
ಇಲ್ಲಿ ಯಾಕಂದ್ರ ಮಣ್ಣು ಹಚ್ಬಿಟ್ಟೈತಿ ಇದಕ್ಕೆ, ಮಣ್ಣು ಹಚ್ಬಿಟ್ಟೈತಿ ಅರ್ಧ.
ಇಂಗ್ಲೀಷ ಬರವಲ್ಲ ಅದು.
ಹಿಂಗಾರ ಏರ್ಬೇಕು ನಮ್ಮ.
ಒಟ್ಟು ಹೆಂಗಾರ ಇಲ್ಲ, ಒಟ್ಟು ಏರ್ ಒಟ್ಟು ಇಳಿಬೇಕು ಹುಡುಗರು ಅಂದ್ರೆ ಸಾಕಾಗತ್ತೆ. ಈ ಮನಿ ಪ್ಲೇನ್ ಹಾಕ್ಯಾರ ಗ್ರಿಪ್ಪ ಸಿಗಂಗಿಲ್ಲ.
ಜರಾಕತ್ತೆ ಜರಾಕತ್ತೆ, ಫುಲ್ ಫುಲ್ ಜರಾಕತ್ತೆ, ಫುಲ್ ಜರಾಕತ್ತೆ. ನೋಡಿ ಹೆಂಗ್ ಜರ ತಾರ ಕಾಲ. ಗ್ರಿಪ ಇಲ್ಲ,
ಇಲ್ಲ ಅಷ್ಟ ಕಪ್ಪಿ ಓಟ ಇದೆ, ಕಪ್ಪಿ ಇದನ್ನ ಹತ್ತಾರಲ್ಲ ಗಿಡ ಹತ್ತಿದಂಗೆ ಹತ್ತಿ ಬಿಡೋದು ಅಷ್ಟ ಮಾಡಿ.
ಗ್ರಿಪ ಇಲ್ಲ ಇದು. ಹೆಂಗ್ ಜಾರ್ತತ್ ನೋಡಿ.
ಹೋದ್ರ ಅಷ್ಟ ನಡೀತೈತಿ.
ಇಷ್ಟು ಹತ್ತಿದ್ರ ಹತ್ತಬೋದ್ರಿ, ಇದನ್ನ ಹತ್ಲಿಕ್ಕೆ ಕೆಲಸ ಆಗಲ್ಲ.
ಹಾ.
ಹಂಗ ಹೋದ.
ಹಂಗ ಹೋದ್ರ ಕೆಲಸ ಐತಿ.
ಹತ್ತಿದ ಹುಡುಗ. ಇಲ್ಲ, ಹುಡುಗೆಲ್ಲ ಹತ್ತಿ ಕಡೆಕಾದ.
ಹಾ. ಕ್ಲಾಸ್ ಮ್ಯಾಗ ಹತ್ಬೇಕ.
ಇಲ್ಲ, ಒಂದು ಕೈ ಬಿಟ್ಟು ತೋರ್ಸಿದ್ರೆ ಮುಗೀತ್ರಿ.
ಹಂಗಲ್ಲ ಮುಟ್ರೆ ಮುಗೀತು.
ಹೆಂಗಲ್ ಮುಟ್ಟಿ ಒಂದು ಕೈ ಬಿಟ್ಟು ತೋರಿಸ್ಬೇಕ್ರಿ, ಅಚ್ಕದೊಮ್ಮೆ ಇಚ್ಕೊಮ್ಮೆ.
ಜೀನ್ಸ್ ಪ್ಯಾಂಟ್ ಐತೆ, ಶರ್ಟ್ ಐತೆ.
ಜೀನ್ಸ್ ಪ್ಯಾಂಟ್ ಐತತ, ಗ್ರಿಪ್ ಆಗೈತ ಇಲ್ಲಿಕಂದ್ರೆ.
ನಾಳೆ ಗೌಡಪ್ಪ ಕಾಲ್ ಜಾರತ್ತವ ಭಾಳ. ಜಾರತೈತೆ, ಫುಲ್ ಜಾರತೈತೆ, ಮಜಾಕಲ್ಲ.
ಭಾಳ ಪ್ಲೇನ್ ಪ್ಲೇನ್ ಭಾಳ ಕೊಟ್ರ.
ಕಂಬ ಕಂಬ ಪೆಂಡಲ್ ಹಾಕ್ಯಾರ. ಕಂಬ ಲಡ್ ಲಡ್ ಹಾಕ್ಯಾರ ಕಂಬ. ಅಳಗಾಡಿ ಬಿಡ, ಹಂಗಾರ ಅಳಗಾಡ್ಯಾರ ಮಕ್ಕಳು ಯಾವ್ದ ಕಂಬ ಒಟ್ಟ ಅಳಗಾಡ ಇವಾಗ ಆತ ಸ್ಲಿಪ್ ಒಟ್ಟು ಸತ್ತು ಕರ.
ನೀ ಮಾಡಿದ್ರೆ ಅದನ್ನ ಮಾಡಿದ್ರೆ ಕೆಲಸ ಆಕೈತಿ ನೋಡು.
ಇದೇ ಕಪ್ಪಿನ ಹೊಡ್ತಾನೆ.
ಇಲ್ಲ, ಹುಡುಗರು ವಾಳ್ ಇಳಿಯಾಗೋ ಸ್ಟೆಪ್ ದೂರ ಇತ್ತರೆ ಜಿಗದ್ರ ಅಂದ್ರೆ ಕೊಡ ಫೇಲ ಮಾಡಿಬಿಡ್ತಾರ ಅವ್ರು.
ಇಲ್ಲ.
ಫೇಲ್ ಪೂರ ನೀ ಇಳಿದಲ್ಲಪ್ಪ, ಹಿಂಗೆ ಹಿಂಗೆ ಪೂರ ಹಿಂಗೆ ಇಳಿಬೇಕ.
ಲಾಸ್ಟ್ ಮೂಮೆಂಟ್ ಅಜ್ಜೈತಿ, ಹೆಂಗ್ ತರಾಸ ಐತಿ.
ಜಿಗ್ಯಾಕ ಬರಂಗಿಲ್ಲ. ನೀವು ಹುಡುಗ ಪೂರ ಹಿಂಗೆ ಇಳಿದ್ನಲ್ಲ, ಆ ರೀತಿ ಇಳಿದ್ರೆ ಮಾತ್ರ ಪಾಸ.
ಹಿಂಗ್ ಹೇಳ್ತಿ ಅದ ಬಳ ಮೇಲೆ. ಬಳ ಮೇಲೆ ಆಗೋದಿಲ್ಲ.
ಬಾಳ ಮ್ಯಾಗಲ್ಲ ಹಾಕಿ ನೋಡಿ ನಾನು.
ಬಳ ಮೇಲೆ ಆಗೋದು ಜಾರಾಕತ್ತಾವ ನಾವು ನಡ.
ಭಾಳ ಸಾಫ್ ತಂದಾರ ಅದನ್ನ ಮ್ಯಾಗ.
ನಾವು ಪ್ರಾಕ್ಟೀಸ್ ಮಾಡಿ
ಬಳ ಮ್ಯಾಗ ಯಾರಿಗೆ ಎತ್ತಕ್ಕಾಗಲ್ಲ.
ಅಲ್ಲಿ ಮ್ಯಾಗ ಏರ್ಬೋದು ಮತ್ತೆ. ಅಲ್ಲಿ ಮೊನ್ನೆ ಹತ್ತಿಲ್ ಜಾಸ್ತಿ, ಇಲ್ಲಿ ಯಾಕಳ ಕಂಟಿನ್ಯೂ ಹತ್ತಿರಲ್ಲ. ನೋಡ ಹೆಂಗ್ ಜಾರತ್ತ ನೋಡ ಅಲ್ಲಿ, ಕಾಲ್ ನೋಡೋಣ ಹೆಂಗ್ ಜಾರತ್ತ ನೋಡ ಈಗ.
ನಿನ್ ಬಾ ಇವತ್ತು ಮುಂಜಾನೆ ಪ್ರಾಕ್ಟೀಸ್ ಮಾಡ್ಯಾರ, ನಿನ್ನೆ ಪ್ರಾಕ್ಟೀಸ್ ಮಾಡ್ಯಾರ ಹುಡುಗರು.
ನೋಡಲ್ಲಿ ಹೆಂಗ್ ಜಾರತ್ತ ಹಂಗ.
ಹಾಂ, ಕಾಲು ಜರಿತಾನೋ. ನಾವು ಪ್ರಾಕ್ಟೀಸ್ ಮಾಡಿದ್ದು ಭಾಳ ಮೇಲೆ ಪ್ರಾಕ್ಟೀಸ್ ಮಾಡಿರ್ತಾರ, ಅದನ್ನ ಹತ್ತೋದಾಗಲ್ಲ ನಾ ಈಗ.
ಅಥವಾ ಅಲ್ಲಿ ಬಿಟ್ಟು.
ಏ ಹಿಂಗ ಹತ್ಬೇಕದನೀಗ ಹಿಂಗ.
ಏ, ಹಂಗ ಹತ್ತಕ್ ಬರುಲ್ಲ ಅಂತ, ಹಿಂಗ ಹತ್ತಕ್ ಬರುಲ್ಲ ಅಂತ.
ಈಗ ತೆಂಗಿನ ಇಲ್ಲ ಇಲ್ಲ, ಬರತ್ತಾನ ಒಟ್ಟು ಏರ್ಬೋದು ಹೆಂಗಾದ್ರು.
ಹಿಂಗ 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 ಹಿಂಗ.
ಏ ಹಂಗಿಲ್ಲಣ್ಣ, ಈ ಕಂಬ ಇದ ಈ ಸೈಡ್ ಹೇರ್ಬೇಕ.
ಹಿಂಗ ಯಾಕಿಲ್ಲ? ಏ ಮತ್ತೆ ಗ್ರಿಪ್ ಇಲ್ಲಲ್ಲೋ, ಹೆಂಗ್ ಏರ್ಬೇಕು?
ಏನ್ರ ಹುಡುಗರು ಏನ್ರ ಜಿದನ್ ಮಾಡಿದ್ರ ಅಂದ್ರೆ ಕೊಟ್ರೆ ಕೊಡ್ಬೋದು.
ಈ ತರ ಮಾಡ್ಬೇಕತ್ತದನ್ನ.
ಪಾಲಿಶ್ ಮಾಡ್ಯಾರ. ಹಂಗ ಕಡಕ್ ಕಡಕ್ ಅಂತೇಳಿ ಹತ್ತಿ ಹಿಂಗ ಉಲ್ಟಾ ಏರ್ತಿದ ಇದು ಬರ್ಬೋದು.
ಇದು ಪಾಲಿಶ್ ಭಾಳ ಐತಿ ಇದು. ಹಂಗ ಹತ್ತಿದ್ರಾಗಲ್ಲ.
ಹತ್ತ ನೋಡು ಹುಡುಗ ಹತ್ತಂದಳಿ ನಾನು.
ನೋಡಗ ಜಾರಕತ್ ಪಾಪ ಹೋಗ.
ಅಷ್ಟ ಮಿಕ್ತಿ ಅಂದ್ರೆ ಅಷ್ಟು ಮ್ಯಾಗ ಹತ್ತು ನೋಡ, ಟೆನ್ನಿಂಗ್ ಗಿಡ ಏರಿದಂಗೆ ಇರೋದು.
ಭಾಳ ಮಂದಿ ಪಾಸ್ ಆಗಲ್ಲ ನೀವು ಹೇಳ್ದಂಗೆ.
ಪರ್ಸೆಂಟೇಜ್.
ನಾಳೆ ಫಿಸಿಕಲ್ ಇರುವ ಅಭ್ಯರ್ಥಿಗಳು, ಸಾಕಷ್ಟು ಅಭ್ಯರ್ಥಿಗಳು ನಿನ್ನೆ ಬಾಗಲಕೋಟೆ ಫಿಸಿಕಲ್ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡಕ್ಕೆ ಬಂದಿದ್ರಿ. ಮಾರ್ನಿಂಗ್ ಫಸ್ಟಿಗೆ ಏನೊಂದು 11-12 ಗಂಟೆವರೆಗೆ ಏನು ಅಭ್ಯರ್ಥಿಗಳು ಬಂದಾರ, ಪ್ರಾಕ್ಟೀಸ್ ಮಾಡಕ್ಕೆ ಹತ್ತಿದಾರ, ಕಂಬ ಹತ್ತಿ ನೋಡ್ಯಾರಿ. ಅದರಲ್ಲಿ 90% ಅಭ್ಯರ್ಥಿಗಳು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದರೂ ಕೂಡ ಇಲ್ಲಿ ಕಂಬನ ಹತ್ತಕ್ಕಾಗಿಲ್ರಿ. ಅಂದ್ರೆ 10 ಜನ ಹತ್ತಿದ್ರ ಕಂಬ, ಅದರಲ್ಲಿ 2-3 ಜನ ಅಷ್ಟ ಪಾಸ್ ಆಗ್ತಾರೆ. ಆ ರೀತಿ ಕಂಬಗಳಾಗತ್ತ. ಅವರು ಪ್ರಾಕ್ಟೀಸ್ ಮಾಡಿದ್ದ ಬೇರೆ ಕಂಬಿತ್ತು, ಇಲ್ಲಿ ಬೇರೆನೇ ಇತ್ತು. ಅದಕ್ಕಾಗಿ ಹುಡುಗರು ಒಂದಿಷ್ಟು ಒಂದಿಬ್ಬರು ಅಭ್ಯರ್ಥಿಗಳು ಹತ್ತಿದ್ರು. ಹುಡುಗ ಒಬ್ಬ ಹತ್ತಿದ, ಒಂದು 96 ಆಗಿತ್ತು. ಅವ ಒಬ್ಬವ 3 ಸತಿ ಹತ್ತಿದ ಕಂಬ. ಇಲ್ಲಿ ಗ್ರೌಂಡ್ ಕೂಡ ನೋಡ್ಕೋಬೋದು. ಗ್ರೌಂಡ್ ಕರೆಕ್ಟ್ 400 ಮೀಟರ್ ಐತ್ರಿ. ಇನ್ನೂ ಒಂದು 3-4 ಮೀಟರ್ ಕಮ್ಮಿ ಐತ್ರಿ. ಅಂದ್ರೆ 400ಕ್ಕಿಂತ ಕಮ್ಮಿ ಐತಿ. ಆರಾಮಾಗಿ ಗ್ರೌಂಡ್ ಕರೆಕ್ಟ್ ಐತಿ. ಯಾರು ಕೂಡ ರನ್ನಿಂಗ್ ಇದನ್ನ ಮಾಡ್ಕೋಕೊಬ್ರಿ, ಆರಾಮಾಗಿ ಗ್ರೌಂಡ್ನಾಗ ಪಾಸ್ ಹಾಕಿ ರನ್ನಿಂಗ್. ಆದ್ರೆ ಕಂಬ ಹತ್ತದ ಮೇನ್ ಇರ್ತೈತಿ. ಕಂಬ ಹತ್ತದ್ರ ಸ್ವಲ್ಪ ಜಾರಕತ್ತಾವು. ಆದಷ್ಟು ಮನ್ಯಾಗೇನ ಎರಡು ಟೈಮ್ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ಲ, ಫಿಸಿಕಲ್ ಪ್ರಾಕ್ಟೀಸನ್ನು ಸ್ಟಾಪ್ ಮಾಡ್ರಿ. ನಿಮಗೆ ಎನರ್ಜಿ ಬೇಕ್ರಿ. ಇಲ್ಲಿ ಕ್ಯಾಲೋರೀಸ್ ಭಾಳ ಬರ್ನ್ ಆಗತ್ತಿ, ಅದಕ್ಕಾಗಿ ಎನರ್ಜಿ ಮೇಲೆ ಬರ್ರಿ. ಒಂದೆರಡು ದಿವ್ಸ ಪ್ರಾಕ್ಟೀಸ್ ಬಿಡ್ರಿ. ನಾಳೆಗಿದ್ದ ಅಭ್ಯರ್ಥಿ ಸಾಯಂಕಾಲ ಪ್ರಾಕ್ಟೀಸ್ ಅಂತೂ ಮಾಡಕ್ಕೆ ಹೋಗ್ಬೇಡ್ರಿ, ಹಂಗೆ ಬರ್ರಿ. ಇವತ್ತು ಈಗ ಮಾರ್ನಿಂಗ್ ಅಂತೂ ಮಾಡ್ಕೊಂಡ್ ಬಂದಿರ್ತೀರಿ, ಆದ್ರೆ ಬಟ್ ಈಗ ನೆಕ್ಸ್ಟ್ ಏನ ಸಾಯಂಕಾಲ ಮಾಡ್ತೀರ, ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಒಬ್ಬ ಹುಡುಗ ಹತ್ತ ನೋಡ್ರಿ, ಈ ಹುಡುಗ ಪರ್ಫೆಕ್ಟಾಗಿ ಹತ್ಯಾನ. ಈ ಒಂದು 96 ಆಗಿ ಸ್ಕೋರ ಹತ್ತ ನೋಡ್ರಿ. ಇಲ್ಲಿಗ ಅವ ಯಾವ ರೀತಿ ಹತ್ತ ನೋಡ್ಕೋರಿ. ಅವನು ಡೈಲಿ ಪ್ರಾಕ್ಟೀಸ್ ಮಾಡ್ಯಾನ ಊರಾಗಿನ ಕಂಬ ಮಿಕ್ಕಿ ಅವನು ವಾಪಸ್ ಈ ಕಪ್ಪಿ ಓಟ ಅಥವಾ ತೆಂಗಿನ ಗಿಡ ಅಲ್ಲಿ ಏರಾಕತ್ತ ನೋಡ್ರಿ. ಈ ರೀತಿ ಏರಾಕತ್ತ ನಾವು ಸಾಕಾಗೈತ್ರಿ. ಅವ ಈಗ ಒಟ್ಟು ಕಂಬ ಹತ್ತಿ ನೋಡಿದ, ಒಟ್ಟು ಕಂಬ ಕೂಡ ಇದೇ ರೀತಿ ಹತ್ತಾಕತ್ತಾನ. ಇಲ್ಲಿ ನೋಡ್ಕೋಬೋದು ಯಾವ ರೀತಿ ಹತ್ತಾನ ಅಂತೇಳಿ. ಮಿಕ್ತಿ ಅಂದ್ರೆ ಈ ರೀತಿ ಹತ್ತರಿ. ಮೊದಲ ನೀವು ಬೆರಳ ಮೇಲೆ ಹತ್ತಿರಿ, ಆ ರೀತಿ ಹತ್ತಕ್ಕಾಗಲಿಲ್ಲ ಅಂದ್ರೆ ಈ ರೀತಿ ಆದ್ರೂ ಕೂಡ ಹತ್ತಿರಿ. ಒಟ್ಟು ಹತ್ತಿ ಮುಗಿಸ್ಬೇಕ್ರಿ. ಅದನ್ನು ಕೂಡ ಇಲ್ಲಿ KPTCL ಅಧಿಕಾರಿಗಳು ಕೂಡ ಹೇಳ್ತಾರೆ, ಅದು ಕೂಡ ಇಲ್ಲಿ ಮುಂದೆ ವಿಡಿಯೋ ಐತಿ. ಇಲ್ಲಿ ಎಷ್ಟೆಲ್ಲ ಅಭ್ಯರ್ಥಿಗಳು ಬಂದಿದ್ರು ನೋಡ್ರಿ. 11 ಸಾರಿ 12ರ ಮಟ್ಟ ಬಂದ ಅಭ್ಯರ್ಥಿಗಳು ಎಲ್ಲರೂ ಹತ್ತಿ ಟ್ರೈ ಮಾಡ್ಕೊಂಡು ಹೋಗ್ಯಾರ. 12ರ ನಂತರ KPTC ಅಧಿಕಾರಿಗಳು ಬಂದ್ರು ಯಾರನ್ನೂ ಕೂಡ ಕಂಬ ಹತ್ತಿಸ್ಕೊಟ್ಟಿಲ್ರಿ. ಯಾಕಂದ್ರೆ ಅವು ಕಂಬ ಡೀಲಕ್ಕವು ಅಳಗ್ಯಾಡ್ತಾವ ಅನ್ನೋ ಕಾರಣಕ್ಕಾಗಿ ಯಾರು ಹತ್ತಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ. ಇವತ್ತು ಹೋದ್ರು ಕೂಡ ನಿಮ್ಗೆ ಕಂಬ ಹತ್ತಿಸ್ಕೊಡಂಗಿಲ್ರಿ. ಯಾಕಂದ್ರೆ ಅಧಿಕಾರಿಗಳು ಅಲ್ಲೇ ಇರ್ತಾರೆ, ಯಾರನ್ನೂ ಕೂಡ ಕಂಬ ಹತ್ತಿಸ್ಕೊಡಕತ್ತಿಲ್ರಿ. ನೋಡ್ರಿ, ಈ ರೀತಿ ಎಲ್ಲ ಐತಿ ನಿಮ್ಮದು. ಬಾಗಲಕೋಟೆಗೆಲ್ಲ ಯಾರೆಲ್ಲ ಬರ್ತೀರಿ ನೋಡ್ರಿ, ಆದಷ್ಟು ಏನಿದೆ ಅಲ್ಲಿಂದ ಕ್ಯಾಲೋರೀಸ್ ಜಾಸ್ತಿ ಇರ್ಬೇಕು ನಿಮ್ದು. ಒಟ್ಟ ಎನರ್ಜಿ ಜಾಸ್ತಿ ಇದ್ರೆ ಆರಾಮಾಗಿ ಹತ್ತಿ ಇಳಿತೀರಿ. ಪ್ರಾಕ್ಟೀಸ್ ಕರೆಕ್ಟ್ ಮಾಡಿರ್ಬೇಕ್ರಿ. ಇಲ್ಲಿಗ ಬೆಡ್ ಅಂತೂ ಹಾಕ್ತಾರ್ರಿ ಕೆಳಗೆ, ನೀವೇನು ಬೆಡ್ಡಿಂದ ಏನು ಇದನ್ನ ಮಾಡ್ಕೊಕ್ ಹೋಗ್ಬೇಡ್ರಿ.
ಇಲ್ಲ, ಪ್ರಾಕ್ಟೀಸ್ ಅಂತೂ ಮಾಡಕ್ಕೆ ಹೋಗ್ಬೇಡ. ನಿನ್ನ ಮನ್ಯಾಗ ರನ್ನಿಂಗ್ ಐತಿ, ಎನರ್ಜಿ ಕಾಪಾಡ್ಕೊಂಡು, ಎನರ್ಜಿ ಲಾಸ್ ಮಾಡ್ಕೊಂಡೆ ಅಂದ್ರೆ ಹತ್ತದಾಗಲ್ಲ ನಿಂಗೆ. ಗ್ರೌಂಡ್ 400 ಮೀಟ್ರ್ ಇಲ್ಲಿ ಕರೆಕ್ಟ್, ಇಲ್ಲಿಗೆ 400 ಮೀಟ್ರ್ ಐತದ. ಇಲ್ಲಿ ದಂಡಿಗೆ ಇಲ್ಲಿ ಹಿಂಗೆ ನೀ ನಿಂತಲ್ಲಿಗೆ ಆದ್ರೆ ಜಾಸ್ತಿ ಆಗ್ತದೆ. ಹಂಗೆ ಹೋದಂಗೆ ಜಾಸ್ತಿ ಕರೆಕ್ಟ್ ಇರೋದು 400 ಮೀಟ್ರ್ ಐತಿ ನಮ್ಮ ಬಾಗಲಕೋಟೆ ಕರೆಕ್ಟ್. ಗ್ರೌಂಡ್ ಎಲ್ಲ ಮಸ್ತ್ ಐತಿ, ಬಟ್ ಕಂಬನೇ ಹೆವಿ ಹಾಕ್ಬಿಟ್ಟಾರು ಸರ್ ಇವ್ರಿ.
ಏನ್ ಮಾಡಕ್ ಬಲ್ರಿ ಅವ ಮರ.
ಎಲ್ಲ ಕಡೆ ಹಿಂಗೆ ಬಂದಿರ್ತಾರೆ. ಇದ್ರಲ್ಲಂತ್ರ ಭಾಳ
ಅದಂತೂ ಬೇರೆ ಕಂಬ ಬಂದಿರ್ತಾವ. ಇದು ಭಾಳ ಇದು
ಪ್ಲೇನ್ ಭಾಳ ಐತ್ರಿ ಸರ್ ಇದ್ರ. ಅದಕ್ಕೆ ರೀ ನೋಡ್ರಿ ಹೆಂಗೆ ಪ್ರಾಕ್ಟೀಸ್ ಮಾಡಿದಾರು ಜರ್ದಾಡ್ತಾವ್ರಿ ಪೂರಾ.
ಪ್ರಾಕ್ಟೀಸ್ ಭಾಳ ಬೇಕು. ನೀವು 2 ದಿವಸ ಬಂದು ಮಾಡ್ಕೊಂಡು ಆಗ್ಲಾರ ಮತ್ತೆ.
ಇಲ್ರಿ, ಇನ್ನೇಗ ಒಬ್ಬ ಹುಡುಗ ಹತ್ತಿದ್ರಿ, ಹಿಂಗೆ ಹತ್ತದ ಆಲಾರ ಕ್ವಾಯ್ ಟೆನ್ನಿಂಗ್ ಗಿಡ ಇರ್ತಾರಲ್ರಿ, ಹಿಂಗೆ ತೆಕ್ ಬಡ್ಕೊಂಡ ಹಂಗೆ ಹತ್ತಿ ಪೂರಾ ಹತ್ತಿ ಬಂದ್ರಿ.
ಹೆಂಗಾರ ಹತ್ತನ್ರಿ, ಒಟ್ಟ ಹತ್ತಿಕ್ಯಾರ ಅವ ಯಾಡ ಹಿಂಗ್ ಎರಡು ಮುಗಿದು ಹೋತ್ರಿ.
ಇಲ್ಲಿ ಇಲ್ಲಿ ನಡಬರ್ಕ ಯಾವ್ದು ಈ ಕಡೆ ಈ ಕಡೆ ಕಾಲು ಇಟ್ಟರೆ ಹತ್ತು.
ಅದಾರಿ ಹಂಗ ಹತ್ತಿದ್ರಿ ಅವ್. ಇದು ಪೂರಾ ಜರ್ಯಾಕತ್ತಿ. ನಾವು ಊರಾಗೆಲ್ಲ ಪ್ರಾಕ್ಟೀಸ್ ರಗಡ್ ಮಾಡ್ಯಾನ್ರಿ, ಬಟ್ ಹತ್ತದ ಆಲಿಲ್ರಿ ಅವಂಗ.
ಯಾರು
ಇದು ಹುಡುಗರಿಗೆ ಹೆಂಗ ಆಗತ್ರಿ ಲೇಡೀಸ್ ಅನ್ನ ಯಾ ಮಣಿ.
ಲೇಡೀಸ್ ಹತ್ತಕ್ಕಾಗಂಗಿಲ್ಲ, ಈಗ ಗೊತ್ತಾಗಲ್ಲ.
ಅವ್ರು ಮತ್ತೆ ಕರ್ಕೊ ಅಂತ ಮನೆಗೆ ಹೋಗ್ಬಿಡ್ತಾರೆ.
ಅವು ಆ ಕಂಬ ಅಲ್ಲಿ ಹೊರಗಿನ ಕಂಬ ಬೇರೆ ಇರ್ತಾವ, ಕಂಬ ಬೇರೆ ಐತಿ.
ಹಾಂ ರೀ, ಬಾ.
ಹೊರಗಿನ ಕಂಬ ಹೆಂಗೈತಿ ಚಿಕ್ಕ ಚಿಕ್ಕ ಗೆರೆ ಹೆಂಗ ಎರಡು ಕಡೆ ಎರಡು ಈ ಟೈಪ್ ಇರ್ತಾವ, ಈ ಟೈಪ್ ಇರ್ತಾವ, ಈ ಟೈಪ್ ಇದು ಚೂಪ್ ಐತೆ.
ಹಾಂ, ಪ್ಲೇ ಇದು ಇರ್ತಾವ್ರಿ. ನೀವು ಹಾಕಿದ್ದು ಅಲ್ಲಿ ಕಂಬ. ಹಾಂ ರೀ, ಇದು ಪೂರಾ ಪ್ಲೇನ್ ಐತ್ರಿ ಇಲ್ಲಿ ನೋಡ್ರಿ.
ಇಲ್ಲಿ ಪ್ಲೇನ್ ಐತಿ, ಇಲ್ಲಿ ಪ್ಲೇನ್ ಇರಬಾರ್ದು, ಇದು ಇರಬೇಕಿತ್ತು.
ಹಾಂ, ಆದ್ರೂ ಹಾಕ್ಸ್ಯಾರ್ರಿ ನೀವು ಹಾಕಿ ಹೆಸ್ಕಂದಾರ ಹಾಕ್ಯಾರ್ರಿ ಇವನ.
ಹಾಕ್ಬಾರ್ದು.
ನೋಡ್ರಿ ಹುಡುಗರು ನಮ್ಮ ರಿಜೆಕ್ಟ್ ಅಲ್ಲಿ ಚಲೋ ಹುಡುಗರು ಅಟ್ಟ ಬರ್ಲಿ ಅಂದಂಗೆ ಆದ್ರಿ ಇದೀಗ.
ರಿಜೆಕ್ಟ್ ಆಗಲ್ಲ, ಜಾಸ್ತಿ ರಿಜೆಕ್ಟ್ ಆಗಲ್ಲ. ಹ್ಞೂ, ಅದ. ಹ್ಞೂ, ಯಾವ ಪೂರ್ತಿ ಪ್ರಾಕ್ಟೀಸ್ ಮಾಡಿದಂದ್ರೆ ಹತ್ತನ ಕಂಬ.
ಹಾಂ ರೀ, ಪ್ರಾಕ್ಟೀಸ್ ಭಾಳ ಮಾಡಿದ.
4 ದಿವ್ಸಕ್ಕೆ 2 ದಿವ್ಸ ಮಾಡೋ ಹತ್ತಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ, ಭಾಳ ಇದು ಐತ್ರಿ, ಭಾಳ ಪ್ಲೇನ್ ಐತ್ರಿ. ಹುಡುಗರು ಭಾಳ ಜನ ನೀವು ಈಗ ಬಂದಿರತ್ತೆ ಹೊಯ್ ಕಳ್ಸಿರತ್ತೆ ಬಿಟ್ರಿ, ಭಾಳ ಜನ ಬಂದಿದ್ದಾರ್ರಿ ಹುಡುಗರು. ಹತ್ತಿ ಹತ್ತಿ ನೋಡ್ಯಾರ, ಆಗುದಿಲ್ಲೋ ಅಂತೇಳಿ ಹೋಗೇ ಬಿಟ್ರಿ. ಆ ಹುಡುಗ ಹತ್ತಾಗತ್ ನೋಡ್ರಿ.
ಹಾಂ, ಅಷ್ಟೇ ಅಷ್ಟೇ ಬರಲಿ, ಅಷ್ಟೇ ಬರಲಿ. ಸಾವ್ಕಾಸ್ ಸಾವ್ಕಾಸ್, ಗ್ರಿಪ್ ಇರ್ತಾವ. ಕೈ ಕೈ ಗ್ರಿಪ್ ಮಾಡ್ಕೋ, ಸಾವ್ಕಾಸ್.
ಅಂದ್ರ ಅತ್ತೆ ಏಟದ ಮತ್ತೆ ಮೈನಸ್ ಆಗತ್ರಿ.
ಹಾಂ, ಅಷ್ಟೇ ಇರು.
ಯಪ್ಪ ಮಾರ, ನಾಳೆ ಮಾಡಕ್ ಬಿಡೋಣ.
ಕೈ ಕೈ ತಗೋ, ಕೈ ಕೈ ಹಿಂದ್ ಸರ್, ನಿಂತು ಕೈ ಬಾಡಿ ಹಿಂದ್.
ಏಯ್ ಹುಡುಗ ಅದಕ್ಕೆ ಬಂದಾರ್ರಿ ಅವ್ರೀಗ.
ಪ್ರಾಕ್ಟೀಸ್ ನೋಡಾಕ ಬಂದಾರ್ರಿ ಅವ್ರು ಅಲ್ಲಿತ್ರ.
ಅಷ್ಟೇ, ಇನ್ನೊಂದ್ ಸ್ವಲ್ಪ ಹತ್ತೇ ಬಿಡು ಪೂರ್ತಿ.
ಹುಡುಗ ನಾ ಹೆಂಗು ಇದಾತಬೇಕು.
ಹತ್ತ ಹೆಂಗಲ್ ಮ್ಯಾಗ ಕುಂಡ್ರ ಹೋಗಿ. ಹೆಂಗಲ್ ಹಿಡಿ, ಹೆಂಗಲ್ ಹಿಡಿ ಈಗ ಸಾಕು. ಹಾಂ, ಹೆಂಗಲ್ ಬೇಕು.
ಮುಗೀತು.
ಮತ್ ಬ್ಯಾಕ್.
ಸರಿ, ಆಮೇಲೆ ಎಂಗಲ್ ಮೇಲೆ ಕುಂದ್ರಬೇಕ್ರಿ.
ಹಂಗಲ್ ಮೇಲೆ ಕುಂದ್ರಬೇಕಾಗಿಲ್ಲ ನಾನು.
ಹ್ಞೂ ರೀ, ಹೆಂಗ?
ಕುಂಡ್ರುವಾಗ ಸರ್ ಹೆಂಗಲ್ ಮೇಲೆ, ಹೆಂಗಲ್ ಮ್ಯಾಗ ಕುಂತು ನೋಡಿ, ಅದಕ್ಕೆ ಏನಾಕತಿ? ಇಳಿ, ಸಾವ್ಕಾಸ್ ಇಳಿ, ಸಾವ್ಕಾಸ್ ಇಳಿ, ಸಾವ್ಕಾಸ್ ಇಳಿ,
ಹಗುರ್ ಕಡೆ, ಹಗುರ್ ಕಡೆಯಪ್ಪ, ಹಗುರ್ ಕಡೆ, ಹಗುರ್ಕಪ್ಪ.
ಮುಗೀತು. ಅಷ್ಟ್ ಮಾಡಿ ಹಿಂಗ್ ಕೈ ಮಾಡಿದ್ರೆ
ಸಾವ್ಕಾಸ್.
ಇಷ್ಟು ಮಾಡಿ ಕೈ ಮಾಡಿ ಬಂದೆ, ಗೆದ್ದ ಹೋದಿನಿ.
ಈಗ ಬೇಕಾದಂಗೆ ಜರಿ ನೀನು ಕಂಬ ಹಿಡ್ಕೊಂಡ್.
ಹಿಂದ್ ಗ್ರಿಪ್ ತಗೋ, ಬಾಡಿ ಹಿಂದ್ ತಗೋ, ಕೈ ಪೂರ್ತಿ ಟೈಟ್ ಹಿಡಿಬೇಕು ನೀವು.
ಇಳಿಯುವಾಗ ಇಲ್ಲಿ ತನಕ ಬಂದು ಜಿಗೋ ನಡೀತೆ, ಯಾಕಂದ್ರೆ ಬೇಕಾದಂಗೆ ಅವ್ರಿಗೆ ಬೇಡ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಜರಿತಾವ ಜರಿತಾವ. ಹಾಂ ಹಾಂ ಅನ್ಕೊಂಡು.
ಏ ಬಾ, ಸಾವ್ಕಾಸ್ ಬಾ.
ಸರ್. ಹಾಂ ಹಾಂ,
ನಡೀತದ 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 ನಡೀತದ.
ಸರ, ಹಂಗ ಹತ್ತಿದ್ರ ನಡೀತೈತಲ್ರಿ? ಮರ ಏರಿದಂಗೆ ಏರಿದ ನಡಿ,
ಕಂಬ ಹತ್ತಿ ಬಾ ಮ್ಯಾಗ.
ಒಟ್ಟು ಕಂಬ ಹತ್ಬೇಕು, ಏನಿಲ್ಲ, ಒಟ್ಟು ಕಂಬ ಹತ್ಬೇಕು.
ಒಟ್ಟು ಮ್ಯಾಗ ಹತ್ತಿ ಬರ್ಬೇಕ್ರಿ.
ಏ ಮಂಗ್ಯಾನ ಹತ್ರ ಹಿಂಗ್ಯಾರ ಹತ್ತು.
ಕೈ ಬಿಡು, ಕೈ ಬಿಡು, ಕೈ ಬಿಡು, ಹಿಡಿಯ ಬೇಡ.
ಅಯ್ಯೋ, ಅಗಲಗ ಮಾಡಿ ಹಿಂಗ್ ಹಿಡಿದು ಬಿಡ್ತಾನ ನಮ್ಮ
ಒಂದು ಬಾರಿ.
ಹತ್ತಿಸ್ಬೇಡ ಅಂತ ಹೇಳಾಕತ್ರಿ ಅವ್ರು.
ಮತ್ತು ನಮಗೆ.
ಅಗಾಳೆ ಏನು ಆ ಹುಡುಗ ಹತ್ತಿದ್ನಲ್ರಿ, ಆ ಹುಡುಗನ ಕೈ ಭಾಳ ಅಗಲಿದ್ದು ರೀ, ಆರಾಮಾಗಿ ಗ್ರಿಪ್ ಸಿಗ್ತಾ ಹುಡುಗಗ. ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬೆವರು ಯಾರಿಗೆ ಬರುತ್ತೆ ನೋಡ್ರಿ, ಅವ್ರಿಗೆ ಗ್ರಿಪ್ ಸಿಗ್ತತ್ರಿ. ಯಾಕಂದ್ರೆ ಈಗ ಆಲ್ರೆಡಿ ಸಾಕಷ್ಟು ಹುಡುಗರು ಕಂಬ ಹತ್ತಿ ಇಳ್ದಾರ, ಅಲ್ಲಿ ಮಣ್ಣಾಗೈತ್ರಿ. ಅದು ಸ್ವಲ್ಪ ನಿಮ್ದು ಏನಾರ ಕಾಲ ಬೆವರು ಬತ್ತಂದ್ರೆ ಗ್ರಿಪ್ ಸಿಗ್ತದ. ಸ್ವತಃ ನಾವಲ್ಲ, ಇದು KPTCL ಏನಿಲ್ಲಿ ಫಿಸಿಕಲ್ ಟೆಸ್ಟನ್ನು ನೋಡೋಕೆ ಬಂದಿರ್ತಾರಲ್ಲ ಅವರೇ ಹೇಳಿದ್ದಿದ್ದು. ಅದೇ ರೀತಿಯಲ್ಲಿ ಕೈ ಸ್ವಲ್ಪ ಅಗಲಿದ್ದವ್ರಿಗೂ ಕೂಡ ಗ್ರಿಪ್ ಸಿಗ್ತದೆ. ನೀವು ಯಾವ ರೀತಿ ಆದರೂ ಏರಿ ಒಟ್ಟು ಕಂಬ ಹತ್ತಿ ಇಳಿಬೇಕ್ರಿ. ನೀವು ಒಂದು ತಾಸು ತೊಗೊಂಡಾದರೂ ಹತ್ತಿರಿ ಕಂಬ, ಒಟ್ಟು ಹತ್ತಿ ಇಳೀರಿ. ಟೈಮ್ ಅಂತೂ ಯಾವುದೇ ರೀತಿ ಟೈಮ್ ಇರಂಗಿಲ್ಲ. ಆದಷ್ಟು ಅಂಜಲಾರ್ದ ಬರ್ರಿ, ಆರಾಮಾಗಿ ಆಗ್ತದ. ಆದ್ರೆ ಸ್ವಲ್ಪ ಲೇಡೀಸ್ಗೆ ಸ್ವಲ್ಪ ಟಫ್ ಆಗ್ಬೋದು. ಆದ್ರೆ ಪ್ರಾಕ್ಟೀಸ್ ಯಾರು ಮಾಡಿರ್ತಾರೆ ನೋಡಿ, ಪ್ರಾಕ್ಟೀಸ್ ಮಾಡಿದ್ರೆ 100% ಪಾಸ್ ಆಕ್ಯಾರಿ. ಪ್ರಾಕ್ಟೀಸ್ ಇರದೇ ಇರೋರು ಬರ್ತಿರಲ್ಲ, ಅವರಿಗೆ ಸ್ವಲ್ಪ ಡೇಂಜರ್ ರೀ. ಯಾಕಂದ್ರೆ ಪ್ರಾಕ್ಟೀಸ್ ಮಾಡಿಲ್ಲ, ಯಾವ ರೀತಿ ಸ್ಟೆಪ್ ತೊಗೋಬೇಕಂತೂ ಕೂಡ ಗೊತ್ತಿರಂಗಿಲ್ಲ. ಅದಕ್ಕಾಗಿ ಪ್ರಾಕ್ಟೀಸ್ ಮಾಡಿದವ್ರು ಆರಾಮಾಗಿ ಪಾಸ್ ಆಕ್ಯಾರಿ. ಈಗ ಆಲ್ರೆಡಿ ಚೆಸ್ಕಾಮ್ದು ಕೂಡ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ಯಾರ. ಫಿಸಿಕಲ್ ಎಲ್ಲಿ ನಡೀತೈತಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡೋಕ್ತಾರೆ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.